Hey guys, welcome back to my channel Lekha Priya's Multi Purpose channel. ಇವತ್ತಿನ ವ್ಲಾಗಲ್ಲಿ get ready with me with only 15 rupees or 20 rupees ಅಷ್ಟೇ. ನಂಬಕ್ಕಾಗ್ತಿಲ್ಲ ಅಲ್ವಾ? ಖಂಡಿತವಾಗಿಯೂ ಎಲ್ಲರಿಗೂ ಅಫೋರ್ಡಬಲ್ ಆಗಲ್ಲ. ಸೊ that ನಮ್ಮ ಹತ್ರ ಇರುವಂತಹ CC cream, BB plus, CC plus creams and ನಾನು ಫಿಟ್ ಮಿ ಕ್ರೀಮ್ ಯೂಸ್ ಮಾಡ್ತೀನಿ, ಲ್ಯಾಕ್ಮಿ ಯೂಸ್ ಮಾಡ್ತೀವಿ. ಸೊ ಅಂತಹ ಒಂದು ಜಾಸ್ತಿ ಕಾಸ್ಟ್ ಕೊಟ್ಟು ಮೇಕಪ್ ಮಾಡ್ಕೊಳ್ಳೋಂತಹ ಒಂದು ಅಫೋರ್ಡಬಲ್ ಎಲ್ಲರಿಗೂ ಇರಲ್ಲ. ಸೊ ಎಷ್ಟೋ ಜನ, ಮ್ಯಾಕ್ಸಿಮಮ್ ಜನ ಸ್ಯಾಶೆ ತಗೊಂಡು, ಫೇರ್ ಆ್ಯಂಡ್ ಲವ್ಲಿ ಸ್ಯಾಶೆ ತಗೊಂಡು 20 ರುಪೀಸಲ್ಲಿ ತುಂಬ ಬ್ಯೂಟಿಫುಲ್ಲಾಗಿ ಮೇಕಪ್ ಮಾಡ್ಕೊಳ್ಳೋದು ಹೇಗೆ, ಎಷ್ಟೋ ಜನ ಅದ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಬಟ್ ಅದನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ಚೆನ್ನಾಗಿ ಕಾಣಿಸ್ಬೋದು ಅನ್ನೋದ್ರ ಬಗ್ಗೆ ಇವತ್ತಿನ video. So this is get ready with me with only 20 rupees, only 20 rupees. ಬಂಡವಾಳ ಕೇವಲ 20 ರುಪೀಸ್. ಸೊ that ಅದೇ ಲುಕ್, ನಾವು ಏನು ಫೌಂಡೇಶನ್ಸ್ ಎಲ್ಲ ಹಚ್ಕೊಂಡು ಮೇಕಪ್ ಮಾಡ್ಕೋತೀವಲ್ಲ, ಅದೇ ಲುಕ್ ಕೊಡುವಂಥ ಈ ಒಂದು ಮೇಕಪ್. ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ already. Just if you have you with you ಏನು ಮಾಯ್ಶ್ಚರೈಸಿಂಗ್ ಕ್ರೀಮ್ ಅಂದರೆ ಹಚ್ಕೊಳ್ಳಿ. ಮೋಸ್ಟ್ ಪ್ರಾಬಬ್ಲಿ ಎಲ್ಲರ ಮನೇಲೂ ಮಾಯ್ಶ್ಚರೈಸಿಂಗ್ ಕ್ರೀಮ್ ಇರುತ್ತೆ. ಬೈ ಚಾನ್ಸ್ ಇಲ್ಲದೆ ಹೋದರೆ ಅದನ್ನ ಸ್ಕಿಪ್ ಮಾಡಿ. ಸೊ ನಾನು ಮಾಯ್ಶ್ಚರೈಸಿಂಗ್ ಕ್ರೀಮ್ ಹಚ್ಕೋತಾ ಇದ್ದೀನಿ. Yes, as I told you, Fair and Lovely ಇದನ್ನ ದೊಡ್ಡದಿದೆ, ಇದು 80 ರುಪೀಸ್, 85 ರುಪೀಸ್ ಅಷ್ಟೇ. ಬಟ್ ಸ್ಯಾಶೆ ಕೇವಲ 20 ರುಪೀಸಲ್ಲಿ ಬಂದ್ಬಿಡುತ್ತೆ. ಅರೌಂಡ್ 20 to 25 rupees ಅಷ್ಟೇ. ಇದನ್ನು ನಾನು ಹಚ್ಕೋತಾ ಇದ್ದೀನಿ. ಬ್ಲೆಂಡರ್ ಇದ್ರೆ ಬ್ಲೆಂಡರ್ ಯೂಸ್ ಮಾಡಬಹುದು, ಇಲ್ಲ ಕೈಯಲ್ಲಿ ಅಪ್ಲೈ ಮಾಡ್ಕೊಂಬಿಡಿ. ಎಸ್, ಆಯಿತು. ನಿಮ್ಮ ಹತ್ರ ಯಾವ ಟ್ಯಾಲ್ಕಮ್ ಪೌಡರ್ ಇದೆಯೋ ಅದನ್ನೇ ಯೂಸ್ ಮಾಡ್ಕೋಬಹುದು. ನನ್ನ ಹತ್ರ ಇರೋದು ಈವಾ. ನಿಮ್ಮ ಹತ್ರ ಪಾಂಡ್ಸ್ ಇದ್ರೆ ಪಾಂಡ್ಸ್ ಯೂಸ್ ಮಾಡ್ಕೊಳ್ಳಿ, ನೋ ಪ್ರಾಬ್ಲಮ್ ಅಟ್ ಆಲ್. ಕೈಯಲ್ಲೇ ಮಾಡ್ಕೋತೀವಿ ಅಂದರೆ ಮಾಡ್ಕೋಬೋದು, ನೋ ಪ್ರಾಬ್ಲಮ್. ಆಬ್ವಿಯಸ್ಲಿ ಪೌಡರ್ ಅಂತೂ ಎಲ್ಲರ ಮನೇಲಿ ಇದ್ದೇ ಇರುತ್ತಲ್ವ, ಅದಕ್ಕೆ ನಾನು ಹೊಸದಾಗಿ ಬಂಡವಾಳ ಹಾಕುವಂಥ ಅವಶ್ಯಕತೆ ಇಲ್ಲ. ನನ್ನ ಕೈಯಲ್ಲೇ ಕಂಫರ್ಟು. ಸೊ ಚಿಕ್ಕ ವಯಸ್ಸಿನ ಕೈಯಲ್ಲೇ ಹಚ್ಕೊಂಡು ಹಚ್ಕೊಂಡು ಅಭ್ಯಾಸ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಜನಗಳಿಗೆ ನಾನಿವತ್ತು ತೋರಿಸ್ಕೊಡುವಂತಹ ವಿಡಿಯೋ ತುಂಬಾ ಯೂಸ್ಫುಲ್ ಆಗುತ್ತೆ.
ಲಿಪ್ಸ್ಟಿಕ್ನ ಹಚ್ಕೋತಾ ಇದ್ದೀನಿ. ನಾನು ಕ್ರೇಯಾನ್ಸ್ ಲಿಪ್ಸ್ಟಿಕ್ ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವುದಿದೆಯೋ ಅದನ್ನ ಯೂಸ್ ಮಾಡ್ಕೋಬಹುದು. ನಾನು ಲಿಪ್ ಲೈನರ್ ಹಚ್ತಾ ಇಲ್ಲ. ತುಂಬ ಕಡಿಮೆ ಖರ್ಚಲ್ಲಿ ಮಾಡ್ಕೊಳ್ಳುವಂಥ ಮೇಕಪ್. ಸೊ ಇದೇ ಲಿಪ್ಸ್ಟಿಕ್ಕಲ್ಲಿ ನಿಮ್ಮ ಹತ್ರ ಯಾವ ಲಿಪ್ಸ್ಟಿಕ್ ಇದೆಯೋ ಅದರಲ್ಲೇ ಜಸ್ಟ್ ಕೈಯಲ್ಲಿ ಸ್ವಲ್ಪ ತಗೊಂಡು ಈ ರೀತಿ ಮಾಡ್ಕೊಳ್ಳಿ. ಲೈಟಾಗಿ, ತುಂಬ ಡಾರ್ಕ್ ಆಗಬೇಡ, ಟೇಕ್ ಕೇರ್. ನೀವು ಡೇ ಮೇಕಪ್ಪು ಮಾಡ್ಕೋಬೋದು, ನೈಟ್ ಫಂಕ್ಷನ್ಸ್ಗೆ, ರಿಸೆಪ್ಷನ್ಗೆ ಹೋಗಬೇಕಾದ್ರೂ ಕೂಡ ಈ ರೀತಿ ಮಾಡ್ಕೊಂಬಿಡ್ಬೋದು. ನೆಕ್ಸ್ಟ್ ಕಾಜಲ್ ಇದ್ದೇ ಇರುತ್ತೆ ಅಲ್ವಾ ಎಲ್ಲರ ಮನೆಯಲ್ಲೂ. ಮಾಮೂಲಿ ನಿಮಗೆ ಡಬ್ಬಿ ಇರುತ್ತಲ್ಲ, ಕಾಡಿಗೆ ಡಬ್ಬಿ, ಅದನ್ನದು ಯೂಸ್ ಮಾಡ್ಕೋಬೋದು. ಎಲ್ಲರ ಮನೆಯಲ್ಲೂ ಈಗಂತೂ ಇದ್ದೇ ಇರುತ್ತೆ. ಅಥವಾ ಈ ರೀತಿ ಪೆನ್ಸಿಲ್ ಇದ್ರೂ ಕೂಡ ನೀವು ಯೂಸ್ ಮಾಡ್ಕೋಬೋದು. ನಾನು ನಂತರ ಇದು Colossal. Sticker according to your function, day function ಅಥವಾ ಅಫಿಷಿಯಲಿ ಆಫೀಸ್ಗೆ ಹೋಗಬೇಕು ಅಂದರೆ, ಕಾಲೇಜ್ಗೆ ಹೋಗಬೇಕು ಅಂದರೆ ಅದ್ರ ತಕ್ಕಂತೆ ನೀವು ಬಿಂದಿ ಹಚ್ಕೋಬೋದು. ನೆಕ್ಸ್ಟ್ ಮತ್ತೆ ನಮಗೆ ಲಿಪ್ಸ್ಟಿಕ್ ಯೂಸ್ ಆಗುತ್ತೆ. ಸ್ವಲ್ಪ ನೋಡಿ ಯಾವ ರೀತಿ ತೊಗೊಂಡಿದ್ದೀನಿ, ಸ್ವಲ್ಪ ತೊಗೊಂಡು ಈ ರೀತಿ ಮಾಡಿಕೊಂಡು ಫಸ್ಟ್ ಅಪ್ ಸ್ಟ್ರೋಕ್ ಕೊಡಿ, ಅಪ್ವರ್ಡ್ ಸ್ಟ್ರೋಕ್. ಅಪ್ ಸ್ಟ್ರೋಕ್ ಕೊಟ್ಟರೆ ಸ್ವಲ್ಪ ಬ್ಲಷ್ ಕಾಣುತ್ತೆ. ಕೈಯಲ್ಲೇ ಕೊಡ್ಕೊಂಬರ್ಬೋದು. ನಮಗೆ ಬ್ರಷ್ ಇಲ್ಲ ಮ್ಯಾಮ್ ಅಂತಂದ್ರು, I am telling repeatedly, it is very ತುಂಬ ಕಡಿಮೆ ಖರ್ಚಲ್ಲಿ ಮಾಡ್ಕೊಳ್ಳೋಂಥ ಮೇಕಪ್. ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲ ನೋಡಿ. ಸುಮ್ಮನೆ ಫೌಂಡೇಶನ್ಸ್ ಅದು ಇದು ಅಂತ ಖರ್ಚಿರ್ತೀವಿ ನೂರಾರು ರೂಪಾಯಿ. ಆಗೋಯ್ತು ಕಣ್ರಿ, ಇಷ್ಟೇ. ಹೇಗೆ ಕಾಣ್ತಾ ಇದೆ ಲುಕ್? ತಲೆ ಬಾಚ್ಕೊಂಡ್ಬಿಟ್ರೆ ಇನ್ನೂ ಒಳ್ಳೆ ಲುಕ್ ಸಿಕ್ಬಿಡುತ್ತೆ. ತಲೆನೇ ಬಾಚ್ಕೊಂಡಿಲ್ಲ ನಾನು. ಒಂದು ನಿಮ್ಮ ರೆಗ್ಯುಲರ್ ಹೇರ್ ಸ್ಟೈಲ್ ನೀವು ಮಾಡ್ಕೊಂಬಿಡ್ಬೋದು. ಬಟ್ ಮೇಕಪ್ ವಿಚಾರವಾಗಿ ಇಷ್ಟೇ. ನೋಡಿ ಯಾವ ಲುಕ್ ಬಂದಿದೆ. ಸುಮ್ಮನೆ ಲ್ಯಾಕ್ಮಿ ಅಂತೆ, ಫಿಟ್ ಮೀ ಅಂತೆ, BB plus, CC plus ಎಲ್ಲ ಸುಮ್ಮನೆ ಜಾಸ್ತಿ ಜಾಸ್ತಿ ನೂರಾರು ರೂಪಾಯಿ ಖರ್ಚಿರ್ತೀವಿ. What's that, 9 to 8 ಏನದು ಅದ್ರ ಮೇಲೆ ಇರುತ್ತಲ್ಲ, ಫ್ರೆಶ್ ಫೀಲ್ ಆಗುತ್ತದೆ. ಇದು ಕೂಡ ಫ್ರೆಶ್ನೆಸ್ ಫೀಲ್ ಮಾಡುತ್ತೆ.
ಖಂಡಿತವಾಗಿಯೂ ನೀವು ಸಂಜೆ ಬೆಳಗ್ಗೆ ಹೋದವರು ಸಂಜೆ ಬಂದರೂ ಕೂಡ ಮನೆಗೆ, ಕಾಲೇಜ್ಗೆ ಹೋಗೋರು, ಆಫೀಸ್ಗೆ ಹೋಗೋರು, working women, college going girls, school going girls ಎಲ್ಲರೂ ಧಾರಾಳವಾಗಿ ಮಾಡ್ಕೊಂಡ್ಬಿಡ್ಬೋದು. ಯಾವುದೇ ರೀತಿ ಆಡ್ ಕಾಣಲ್ಲ, ಯಾರು ನಿಮ್ಗೆ ಅಬ್ಜೆಕ್ಷನ್ ಮಾಡಲ್ಲ, ಮೇಕಪ್ ಅಂತ ಅನ್ಸಲ್ಲ. ನ್ಯಾಚುರಲ್ ಲುಕ್ ಕೊಡುವಂಥ ಕೇವಲ 20 ರುಪೀಸಲ್ಲಿ ಮಾಡ್ಕೊಳ್ಳುವಂಥ ಮೇಕಪ್ ಇದು, ಓಕೆನಾ? ನಿಮಗೆ ರೆಗ್ಯುಲರ್ ಹೇರ್ ಸ್ಟೈಲ್ ಯಾವ್ದು ಬೇಕೋ ಅದು ಮಾಡ್ಕೊಂಬಿಡಿ ನೀವು, ನೋ ಪ್ರಾಬ್ಲಮ್ ಅಟ್ ಆಲ್. ಡೀಸೆಂಟಾಗಿರಲಿ, according to your consequences, circumstances ಯಾವ ರೀತಿ ಇರುತ್ತೋ ಆ ರೀತಿ ನೀವು ಹೇರ್ ಸ್ಟೈಲ್ ಮಾಡ್ಕೊಂಡು ನೋಡ್ರಿ ಯಾವ ರೀತಿ ಕಾಣ್ತಿದೆ ಅಂತ. ಗೆಟ್ ರೆಡಿ ವಿತ್ ಮೀ ಎಷ್ಟು ಫ್ರೆಶ್, ನನಗೆ ಆಶ್ಚರ್ಯ ಆಗ್ತದೆ 20 ರುಪೀಸಲ್ಲಿ ಇಂತಹ ಲುಕ್ ಸಿಗುತ್ತಾ, ಸಿಗಬಹುದಾ ಅಂತ. ಒಂದೊಳ್ಳೆ ಡ್ರೆಸ್ ಹಾಕೊಂಡ್ಬಿಟ್ರೆ ಮುಗ್ದೇ ಹೋಯ್ತು. ನಿಮಗೆ ಡ್ರೆಸ್ ಕೂಡ ಹಾಕೊಂಡು ತೋರಿಸ್ತೀನಿ. Keep on watching. This is Lekha Priya's multipurpose channel. Don't forget to subscribe, please support ಮಾಡಿ. ಈ ರೀತಿಯ ಒಳ್ಳೊಳ್ಳೆ ಹೋಮ್ ರೆಮಿಡೀಸ್, ಹೋಮ್ ಹ್ಯಾಕ್ಸ್, ತುಂಬ ಕಡಿಮೆ ಖರ್ಚಿನಲ್ಲಿ ಆಗುವಂಥದ್ದು, ಝೀರೋ ಖರ್ಚಿನಲ್ಲಿ ಆಗುವಂತಹ ರೆಮಿಡೀಸ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾನೆ ಇದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ನಾನು ಡ್ರೆಸ್ ವೇರ್ ಮಾಡ್ಕೊಂಡು ಬಂದು ನಿಮ್ಗೆ ಕಾಣ್ತೀನಿ. ಡ್ರೆಸ್ ಆಕ್ಸೆಸರೀಸ್ ಸಿಂಪಲ್ಲಾಗಿ ನಿಮ್ಗೆ ತೋರಿಸ್ತೀನಿ ನೋಡಿ. ಮೈ ಗಾಡ್, ನನಗೆ ಆಶ್ಚರ್ಯ ಆಗ್ತಿದೆ, ಅಷ್ಟು ಒಳ್ಳೆ ಲುಕ್ ಸಿಕ್ಕಿದೆ ನೋಡಿ. ನೋಡಿ ಯಾವ ರೀತಿ ಗೆಟ್ ರೆಡಿ ವಿತ್ ಮೀ ನಾನು ಮಾಡ್ಕೊಂಡ್ಬಿಟ್ಟಿದ್ದೀನಿ ಅಲ್ವಾ? ನೋಡಿ, really very very effective. And ಈ ರೀತಿ ನೀವು ಮೇಕಪ್ ಮಾಡಿಕೊಂಡು 20 ರುಪೀಸಲ್ಲಿ ನೀವು ಫಂಕ್ಷನ್ಸ್ ಕೂಡ ಅಟೆಂಡ್ ಆಗಬಹುದು. Not only functions, that means ಫಂಕ್ಷನ್ಸ್ಗಳಿಗೆ ತನಕ ಅಟೆಂಡ್ ಆಗ್ಬೋದು ಅಂತ ಹೇಳುವ ಮಾತಿನ ಅರ್ಥ. ಆ್ಯಂಡ್ ಕಾಲೇಜಸ್, ಆಫೀಸ್, ಲೆಕ್ಚರರ್ಸ್ ಪ್ರತಿಯೊಬ್ಬರು ಈ ಒಂದು 20 ರುಪೀಸ್ ಮೇಕಪ್ ನೀವು ಮಾಡ್ಕೊಂಡ್ಬಿಡ್ಬೋದು. ಗೆಟ್ ರೆಡಿ ವಿತ್ ಮೀ ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಯಿತು ಅಂತ ಅಂದ್ಕೊತೀನಿ. ಹೆಲ್ಪ್ಫುಲ್ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ. ನೋಡಿ ನಾನು ಯಾವ ರೀತಿ ಒಂದು salwar kameez, watch, smart watch and earrings ಹಾಕೊಂಡು ಜಸ್ಟ್ ಸಿಂಪಲ್ ಆಗಿರುವಂಥ ಹೇರ್ ಸ್ಟೈಲ್ ಮಾಡ್ಕೊಂಡು ರೆಡಿ ಆಗಿದ್ದೀನಿ. ಇದೊಂದು ರೀತಿ ಅಫಿಷಿಯಲ್ ಆ್ಯಂಡ್ ಕ್ಲಾಸಿ ಲುಕ್ ಕೊಡುವಂಥ ಒಂದು ಗೆಟ್ ರೆಡಿ ವಿತ್ ಮೀ ಒಂದು ಕಾನ್ಸೆಪ್ಟ್ ಅಂತಲೇ ಹೇಳ್ತೀನಿ. ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಯಾವ ರೀತಿ ಕಾಣಿಸ್ತಾ ಇದ್ದೀನಿ, ನಿಮಗೆ ಹೇಗೆ ಅನ್ನಿಸ್ತು ಈ ಒಂದು ಕಾನ್ಸೆಪ್ಟ್ ಆ್ಯಂಡ್ ಈ ಒಂದು ವಿಡಿಯೋ ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸೋದನ್ನ ಮರಿಬೇಡಿ. ತುಂಬ ತುಂಬ ಕಾಯ್ತಾ ಇರ್ತೀನಿ ನಿಮ್ಮ ಕಾಮೆಂಟ್ಸ್ಗೋಸ್ಕರ. ಪ್ಲೀಸ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಈ ರೀತಿ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ತುಂಬಾ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ. ನನ್ನ channel Lekha Priya's multipurpose channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. You all take care, love you all. ನೀವೀಗ ನೋಡ್ತಾ ಇರುವಂತಹ ಈ ಕ್ಲಿಪ್ಪಿಂಗ್ 20 ರುಪೀಸ್ ಮೇಕಪ್ ನೀವು ಇಷ್ಟೊತ್ತು ಏನು ನೋಡಿದ್ರಿ, ಆ ಮೇಕಪ್ ಮಾಡಿಕೊಂಡು ನಾನು ಬೇರೆ ಒಂದು ವೀಡಿಯೋ ಕೂಡ ಮಾಡಿದೆ. ನೀವು ನೋಡ್ತಾ ಇರ್ಬೋದು ನನ್ನ ಮೇಕಪ್ ಲುಕ್ ಎಷ್ಟು ಚೆನ್ನಾಗಿ ನ್ಯಾಚುರಲ್ ಆಗಿ ತುಂಬ ಯೂನಿಕಾಗಿ ಕಾಣ್ತಾ ಇದೆ ಹಾಗೂ ಗ್ರೇಸ್ಫುಲ್ಲಾಗಿ ಶೈನಿಂಗ್ ಆಗಿ ಕಾಣ್ತಾ ಇದೆ. So you can use.